ಜಪಿಸಿದರೆ ಸಾಕು. ಆದರೆ ಒಂದು ನೀವು ಪಾಲನೆ ಮಾಡಬೇಕು. ಅಂದರೆ ಈ ಮಂತ್ರವನ್ನು ಬ್ರಾಹ್ಮಿ ಮುಹೂರ್ತದಲ್ಲೇ ಜಪಿಸಬೇಕು. ಬೆಳಿಗ್ಗೆ ಆರು ಗಂಟೆ ಒಳಗಡೆ ನೀವು ಈ ಮಂತ್ರವನ್ನು ಪಠಿಸಬೇಕು. ಯಾವುದೇ ರೀತಿಯ ಶುದ್ಧಾಚಾರ ಬೇಕಾಗಿಲ್ಲ. ಬೆಳಿಗ್ಗೆ ಬೇಗ ಎದ್ದು ಎಲ್ಲಿ ಮಲಗಿರ್ತೀರ ಅಲ್ಲೇ ಎದ್ದು ಕುಳಿತುಕೊಂಡು ಜಪಿಸಿದರೆ ಸಾಕು. ಈ ಶಕ್ತಿಯುತ ಮಂತ್ರದ ಮೂಲಕ ರಾಘವೇಂದ್ರ ಸ್ವಾಮಿಗಳ ಅನುಗ್ರಹದಿಂದ ಅನೇಕ ಕಾರಣಗಳಿಂದ ವಿಘ್ನಗಳಿಂದ ನಿಂತು ಹೋದ ನಿಮ್ಮ ಕೆಲಸ ಪೂರ್ಣವಾಗುತ್ತೆ. ನಿಮ್ಮ ಎಲ್ಲ ಬೇಡಿಕೆಗಳು ಈಡೇರುತ್ತದೆ. ಹನ್ನೊಂದು ಬಾರಿ ರಾಘವೇಂದ್ರ ಸ್ವಾಮಿಗಳ ಮಂತ್ರವನ್ನು ಜಪಿಸಿದರೆ ಸಾಕು. ನಿಮ್ಮಲ್ಲಿ ಯಾವುದೇ ದೋಷವಿದ್ದರೂ ಕೂಡ ದೂರ ಆಗಿ ನೀವು ಬಯಸಿದಂತಹ ಸುಖ, ಶಾಂತಿ, ನೆಮ್ಮದಿ ಜೀವನ ನಿಮ್ಮದಾಗುತ್ತೆ. ಅಷ್ಟೇ ಅಲ್ಲ, ನಿಮ್ಮ ಮೇಲೆ ಹಿತ ಶತ್ರುಗಳು ಯಾವುದೇ ರೀತಿ ಪ್ರಯೋಗ ಮಾಡಿದರೂ ಕೂಡ ಅದು ಕ್ಷಣದಲ್ಲಿಯೇ ರಾಘವೇಂದ್ರ ಸ್ವಾಮಿಗಳ.